ಸ್ನೇಹಿತರೆ ನಮಸ್ಕಾರ. ನಾವು ಈ ದಿನ ಮೈಸೂರಲ್ಲಿ ಇರುವಂತ ಗಣಪತಿ ಸಚ್ಚಿದಾನಂದ ಆಶ್ರಮಕ್ಕೆ ಭೇಟಿ ನೀಡಿದ್ವಿ. ತುಂಬಾ ಕುತೂಹಲದಿಂದ ನಾವು ಭೇಟಿ ಕೊಟ್ಟಿದ್ದು ಎಂತಕ್ಕೆ ಅಂದ್ರೆ ಅಲ್ಲಿ ಹಲವಾರು ಗಿಣಿಗಳನ್ನ ನಾವು ನೋಡ್ಬೋದು, ಅದರ ಜೊತೆನಲ್ಲಿ ಮಾತಾಡ್ಬೋದು ಅಂತ. ದುರದೃಷ್ಟವಶಾತ್ ಅಲ್ಲಿ ಕಾಮಗಾರಿ ನಡೀತಾ ಇತ್ತು. ಹಾಗಾಗಿ ನಾವು ಅಲ್ಲಿದ್ದ ಒಂದು ದೇವರ ದರ್ಶನವನ್ನ ಮಾಡಿಕೊಂಡು ಕೈ ಮುಗಿದು ಅದೇ ರೀತಿ ಆ ಗಿಳಿಯ ಪಂಜರದೊಳಗಡೆ ಹೋಗ್ಬೇಕು ಅಂತ ಅನ್ಕೊಂಡ್ವಿ. ಆದ್ರೆ ನಮ್ಮ ಪ್ರಯತ್ನ ವಿಫಲ ಆಯಿತು. ಯಾಕೆ ಅಂದ್ರೆ ಕಾಮಗಾರಿ ನಡೀತಾ ಇರೋದ್ರಿಂದ ನಮ್ಮನ್ನ ಒಳಗಡೆ ಬಿಡೋದಕ್ಕೆ ಸಿಬ್ಬಂದಿ ನಿರಾಕರಿಸಿದ್ರು. ನಾವು ಕೂಡ ಅವರ ಮಾತಿಗೆ ಹೂಗೊಟ್ಟು ಅಲ್ಲಿದ್ದ ಹಲವಾರು ಬೋನ್ಸಾಯಿ ಗಿಡಗಳನ್ನ ನೋಡಿಕೊಂಡು ನಮ್ಮ ಮನಸ್ಸಿಗೆ ಸಂತೋಷ ಪಟ್ಕೊಂಡು ಮುಂದೆ ಹೋಗ್ತಿದ್ವಿ. ಹೋಗ್ತಿದ್ದಾಗ ನಮ್ಮನ್ನ ಸ್ವಾಗತಿಸಿದ್ದು ಮುದ್ದಾದ ಮೂರು ಗಿಣಿಗಳು. ಅವನ್ನ ನೋಡೋದಕ್ಕೆ ನಮಗೂ ಕೂಡ ಸಂತೋಷ ಆಯಿತು. ನಾವು ಕೂಡ ಇನ್ನೂರು ರೂಪಾಯಿನ ಪೇಮೆಂಟ್ ಮಾಡಿ ಫೋಟೋ ತೆಗೆಸ್ಕೊಂಡು ಖುಷಿ ಪಟ್ಟು.
ಮಕಾವ್ ಮಕಾವ್ ಅಂತ
ಸೆಂಡರ್ ವಾಲ.
ಸೆಂಟ್ರಾ ಇದಾ ಬಾ.
ನೀವು ಕರೆದ ತಕ್ಷಣ ಬರುತ್ತೆ.
ಹಾಂ, ಅಭ್ಯಾಸ ಆಗಿಬಿಟ್ಟಿದೆ ಜನ ಹತ್ರ ಇಟ್ಟು ಇಟ್ಟು ಇಟ್ಟು. ಹ್ಞೂ, ಮೊಬೈಲ್
ಇಲ್ಲಿ ನೋಡಿ, smile please, look at the camera.
ಮುಟ್ಬೇಡಿ ಪಕ್ಷಿಗೆ. ಕೈ ತೆಗಿ, ಕೈ ಹ್ಯಾಂಡ್ ತೆಗೆದು.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಹಾಯ್ ಸಾಧು ಬಾದಾಮ್.
ಇದಕ್ಕೆ ಟೂ ಹಂಡ್ರೆಡ್ ರುಪೀಸಾ
ಇದು ಮೊಬೈಲಲ್ಲಿ ತೆಕ್ಕೊಂಡ್ರೆ, ಅವ್ರ ಮೊಬೈಲಲ್ಲಿ ತೆಕ್ಕೊಂಡ್ರೆ ವಿಡಿಯೋ ಎಲ್ಲ ತಗೋಬೋದು.
ಅವ್ರ ಮೊಬೈಲಲ್ಲಿ?
ಇಲ್ಲ ಪ್ರಿಂಟ್ ಬೇಕಂದರೆ ಮುನ್ನೂರು ರೂಪಾಯಿ.
ಹ್ಞೂ ಹ್ಞೂ
ಇದ್ರದ್ದು ಎಲ್ಲ ದುಡ್ಡು ಬರೋದು ಪಕ್ಷಿಗೆ ಆಹಾರ
ಅದೇ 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 ಅದೇ.
ಏನು ಬರುತ್ತೆ.
ತಗೊಳ್ತೇನೆ, ನೀನು ತೆಗೆಸ್ಕೊ, ಇರಲಿ ತೆಗೆಸ್ಕೊ, ಹೋಗಲಿ. ನಮ್ಮದೊಂದು ಹೆಲ್ಪ್ ಮಾಡ್ದಂಗೆ ಆಗುತ್ತೆ, ಗಿಣಿಗಳಿಗೆ ಊಟ ಕೊಟ್ಟಂಗೆ ಆಗುತ್ತೆ ಅಷ್ಟೇ, ಇನ್ನೇನಿಲ್ಲ.
ಹ್ಞೂ
ತೆಗೆಸ್ಕೊ.
ಹ್ಞೂ ಕಾಲರ್ ಮೇಲೆ ಇಡ್ತೀನಿ. ಕೂದಲು ಸರಿ ಮಾಡ್ತೀನಿ. ಹ್ಞೂ, ಕೂದಲು ಸರಿ ಮಾಡ್ತೀನಿ.
ಸ್ನೇಹಿತರೆ, ಫೋಟೋ ತೆಗೆಸ್ಕೊಂಡ ನಂತರ ಆ ಮ್ಯಾನೇಜರ್ ಕರೆದ ಒಂದು ಹಿನ್ನೆಲೆಯಲ್ಲಿ ನಾವು ಆಶ್ರಮದ ಒಳಗಡೆ ಹೋದ್ವಿ. ತುಂಬ ಅದ್ಭುತವಾದ ಒಂದು ವಾತಾವರಣವನ್ನು ಅವರು ಕಟ್ಟಿಕೊಟ್ಟಿದ್ದಾರೆ. ಯಾಕೆ ಅಂತ ಅಂದರೆ ಅಲ್ಲಿರುವಂಥ ಪ್ರತಿ ಕಂಬಗಳು ಒಂದೊಂದು ಕತೆಗಳನ್ನು ಹೇಳ್ತಾ ಇದೆ. ಆ ಕತೆಗಳನ್ನು ಕೇಳೋದಕ್ಕೆ ಗಂಟೆಗಟ್ಟಲೆ ಸಮಯ ಬೇಕು. ಮತ್ತೆ ಅಲ್ಲಿ ಸಮಯ ಕೂಡ ತುಂಬ ಕಮ್ಮಿ ಇತ್ತು. ಹಾಗಾಗಿ ಪಕ್ಕದಲ್ಲಿರುವಂಥ ಒಂದು ಸ್ಥಳಕ್ಕೆ ಹೋದ್ವಿ. ಅದ್ಭುತವಾದ ಸ್ಥಳ ಅದು. ಇದು ಸಂಗೀತಾಲಯ. ಈ ಸಂಗೀತಾಲಯದಲ್ಲಿ ಆವಾಗ ನಡೆಯುವಂಥ ಕಾರ್ಯಕ್ರಮದ ರುಚಿಯನ್ನು ಸವಿಬೇಕು ಅಂದರೆ ಅದರ ಸಮಯಕ್ಕೆ ನಾವು ಭೇಟಿ ನೀಡಬೇಕಾಗಿತ್ತು. ಆದರೆ ಆ ಸಮಯದಲ್ಲಿ ಯಾವುದೇ ಕಾರ್ಯಕ್ರಮ ನಡೀತಾ ಇರಲಿಲ್ಲ. ಮತ್ತೊಮ್ಮೆ ಇಲ್ಲಿ ನಡೆಯುವಂಥ ಅದ್ಭುತಗಳನ್ನ ಮತ್ತು ಈ ಆಶ್ರಮದ ವಿವರಗಳನ್ನ ಮುಂದಿನ ದಿನಗಳಲ್ಲಿ ನಾನು ನಿಮಗೆ ಕಟ್ಕೊಡ್ತೀನಿ. ಅದನ್ವರೆಗೆ ಕಾಯ್ತಾ ಇರಬೇಕು ಅಂತ ವಿನಂತಿ.